Hello friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ತುಂಬ ದಿನಗಳಾಯಿತು ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಲಾಂಗ್ ವೀಡಿಯೋ ತುಂಬ ಬ್ಯುಸಿ ಇದೆ. ಹಾಗಾಗಿ ಸಂಡೇ ಇವತ್ತು ಬನ್ನಿ ಚಿಕನ್ ಮಾಡಿ. ಬೆಳಗ್ಗೆನೇ ರಾಯನ್ಗೆ ಗುರಾಯಿಸ್ತಾ ಇದ್ದಾನೆ ನೋಡಿ. ಅವನಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ವಾರಕ್ಕೆ ಒಂದೇ ಸಲ ಮಾಡೋದು, ಯಾವುದೇ ಗಲೀಜು ಮಾಡದೆ ಬಂದು ನನ್ನ ಹತ್ರನೇ ಕೂತ್ಕೊಬಿಟ್ಟಿದ್ದಾನೆ. ಬನ್ನಿ ಈಗ ಅವನಿಗೆ ತಲೆಕಾಲು ಬೇಯಿಸ್ತಾ ಹಾಗೆ ನಾನು ಇವತ್ತು ಗದ್ದೆ ಹತ್ರ ಒಂದು ಕೆ ಜಿ ಚಿಕನ್ ತೊಗೊಂಬಂದಿದ್ದೀನಿ. ಅಡುಗೆ ಮಾಡ್ಕೊಂಡು ತೊಗೊಂಡೋಗ್ಬೇಕು. ರಾಜು ಟೊಮೊಟೊ ಕೀಳ್ತಾಯಿದ್ದಾರೆ. ಇಲ್ಲಿಂದನೇ ಪಾಂಡವಪುರದಿಂದನೇ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಬನ್ನಿ ಫ್ರೆಂಡ್, ಈಗ ಚಿಕನ್ ಸಾಂಬಾರು ಮಾಡೋಣ. ಎಲ್ಲರೂ ಸಂಡೇ ಇವತ್ತು ನೀವು ನಾನ್ ವೆಜ್ ಮಾಡ್ತಾಯಿದ್ದೀರ. ಮಂಡ್ಯದಲ್ಲಂತೂ ನಾನ್ ವೆಜ್ ಅಂದರೆ ತಿನ್ನಲೇಬೇಕು, ಅವರು ವಾರಕ್ಕೂ ಇರ್ತಾರೆ. ಈಗ ಮುದ್ದೆ ರಾಯನ್ಗೆ ತಲೆಕಾಲು ಹಾಗೆ ಅನ್ನಕ್ಕೆ ರೆಡಿ ಮಾಡ್ತೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಈಗ ಬಿಸಿನೀರಲ್ಲಿ ಚಿಕನ್ನ ತೊಳ್ಕೊತಾ ಇದ್ದೀನಿ. ಅವರು ಬರ್ನ್ ಮಾಡಿ ಕೊಟ್ಟಿರ್ತಾರೆ. ಅಂದ್ರೂ ನಾವು ಮನೇಲಿ ಸ್ವಲ್ಪ ಉಪ್ಪು ಹಾಕಿ ಚಿಕ್ ಸ್ವಲ್ಪ ಅರಶಿನ ಹಾಕಿ ಚಿಕನ್ನ ಚೆನ್ನಾಗಿ ತೊಳ್ಕೊಬೇಕು. ಎರಡು ಮೂರು ಸಲ ಅಂತ ನಾವು ತೊಳ್ಕೊಬೇಕು. ಯಾಕೆ ಅಂದರೆ ಬಿಸಿನೀರಲ್ಲೇ ತೊಳಿಬೇಕು ಫ್ರೆಂಡ್. ಈಗ ಏನೋ ಇಂಜೆಕ್ಷನ್ ಕೊಡ್ತಾರೆ ಅಂತ ಹೇಳ್ತಾರೆ, ಏನು ಕೊಟ್ಟರಲ್ಲ, ಆಲ್ಮೋಸ್ಟ್ ಅಲ್ಲಿ ಇರಲಿ ಅಂತ ತೊಳ್ಕೊಬೇಕು. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಹಾಗೆ ಇದಕ್ಕೆ ಮಸಾಲೆಯಾಗಿ ಹಾಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್, ಈಗ ಒಂದು ಚಕ್ಕೆ, ಒಂದೆರಡು ಕಾಳು ಮೆಣಸು, ಯಾಕಂದರೆ ಪೆಪ್ಪರ್ ಡ್ರೈನು ನಾನು ನನಗೆ ಅಂತಲೇ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಆಡಿಸ್ಕೊತಾ ಇದ್ದೀನಿ. ಅಲ್ಲಿಗೆ ಸ್ವಲ್ಪ ಸಾಂಬಾರು ಸೊಪ್ಪು, ಒಂದೇ ಒಂದು ಟೊಮೊಟೊ ಕಾಯಿನ ಸಪ್ರೇಟಾಗಿ ಆಡಿಸ್ಕೊತೀನಿ. ಹಾಗಾಗಿ ಇನ್ನು ವಾಯ್ಸು ಈಗಂತೂ ವೆದರ್ ಫುಲ್ಲು ಚಳಿ ಚಳಿ ಮಳೆ ಬರೋ ಥರ ಇದೆ. ಸ್ವಲ್ಪ ಕಡಲೆ ಹಾಕಿದ್ದೀನಿ. ಕಡಲೆ ಆದ ನಂತರ ಒಂದು ಈರುಳ್ಳಿ, ದಪ್ಪ ಈರುಳ್ಳಿನ ಹಾಕೊಂಡಿದ್ದೀನಿ. ದಪ್ಪ ಈರುಳ್ಳಿಗೆ ಈಗ ನಾನು ಇದಕ್ಕೆ ಸ್ವಲ್ಪ ಗಸಗಸೆ ಸಹ ಹಾಕ್ತಾಯಿದ್ದೀನಿ. ಕಡಲೆ ಗಸಗಸೆ ಎಲ್ಲ ಹಾಕೋದ್ರಿಂದ ಚಿಕನ್ ಸಾಂಬಾರು ನಾಟಿ ಕೋಳಿ ಸಾರು ಥರ ಬರುತ್ತೆ ಅಂದ್ಬಿಟ್ಟು ರಾಜುಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡಿದ್ರೆ. ಹಾಗಾಗಿ ಈಗ ಖಾರ ಪುಡಿ ಎರಡು ಟೇಬಲ್ ಸ್ಪೂನ್ ಹಾಕೊಂಡು ಈಗ ರಾಯನ್ಗೆ ತಲೆಕಾಲು ಬೆಂದಿದೆ ಕೊಡ್ತಾಯಿದ್ದೀನಿ. ನೋಡಿ ಹೆಂಗೆ ಗುರಾಯಿಸ್ತಾ ಇದ್ದಾನೆ ಫ್ರೆಂಡ್. ಇವನು ನೋಡೋಕೆ ಹಿಂಗೆ ಕೊಡುವಾಗ ಸ್ಮೂತಾಗಿ ಹಿಂಗೆ ಕೊಡಲಿ ಅಂತಾನೆ. ನೀವು ಅದನ್ನು ತಿನ್ನೋಕ್ಕೆ ಇಟ್ಟಿದ್ಮೇಲೆ ಹೆಂಗೆ ಗುರಾಯಿಸ್ತಾನೆ ಅಂದರೆ ಆ ಥರ ಸಿಂಹನೂ ಗುರಾಯಿಸಲ್ವೇನೋ ಆ ಥರ ಗುರಾಯಿಸ್ತಾನೆ ಫ್ರೆಂಡ್ ಇವನು. ಸರಿಗಿಲ್ಲ ಇವನು ಗೊಬ್ಬರ, ಅವನ ಹೆಸರು ಗೊಬ್ಬರ, ಅವನು ಸರಿಗಿಲ್ಲ ಅವನು. ಚಿಕನ್ ಕೊಡಲಿ ಅಂತ ನೈಸ್ ಮಾಡ್ತಾರೆ ಅದಷ್ಟೇ. ಹೇರ್ ಕಟ್ ಮಾಡಿದ್ಮೇಲಂತೂ ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಇಲ್ಲ. ನೋಡಿ ಹೆಂಗೆ ಗುರಾಯಿಸ್ತಾನೆ ನೋಡಿ ಫ್ರೆಂಡ್. ನೋಡಿ ಅದು ತಂದು ತಿನ್ನೋದು ಮಾಡ್ಕೊಡೋ ತನಕ ನಾವು ಆಮೇಲೆ ನೋಡಿ ಮೂತಿ ನೋಡಿ ಹೆಂಗೈತೆ ಅಂತ ಫುಲ್ಲು ಸೇಮ್ ಚಿರತೆ ಸಿಂಹಗಳು ಹೆಂಗೆ ಮುಖ ಮಾಡ್ಕೊತವೆ ಹಂಗೆ ಮಾಡ್ಕೊತಾನೆ. ಬನ್ನಿ ಈಗ ಚಿಕನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಖಾಲಿಯಾಗೋಗಿತ್ತು, ಎಣ್ಣೆ ತಗೊಂಬಂದೆ. ಫ್ರೀಡಮು ಫ್ರೀಡಮ್ ಏನಕ್ಕೆ ಅಂದರೆ ಅದೇನಾದ್ರೂ ಸ್ವಲ್ಪ ಮೇಲ್ಗಡೆ ಆರೋದು ಅವೆಲ್ಲ ಏನೂ ಆಗಲ್ಲ. ಹಾಗಾಗಿ ನಾನು ಫ್ರೀಡಮ್ನ ಯೂಸ್ ಮಾಡ್ತೀನಿ.
ಈಗಂತೂ ಇಲ್ಲಾಂದರೆ ಒಂದು ಆರು ತಿಂಗಳಿಂದ ಫ್ರೀಡಮ್ನೇ ಯೂಸ್ ಮಾಡ್ತಾಯಿದ್ದೀವಿ. ಅದಂತೂ ತುಂಬ ಚೆನ್ನಾಗಿರುತ್ತೆ, ಏನೂ ಹಾರೋದು ಎಣ್ಣೆ ಎಲ್ಲ ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ. ಈಗ ಈರುಳ್ಳಿ ಹಾಕಿ ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ, ಸೊಪ್ಪು, ಅದಕ್ಕೆ ಒಂದೇ ಒಂಚೂರು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ನಮ್ಮ ಕಡೆ ಪಾಂಡವಪುರದಲ್ಲಿ ಮತ್ತು ಮಂಡ್ಯ ಸೈಡೆಲ್ಲ ಅರ್ಶಿನ ಈರುಳ್ಳಿ ಅಂತ ಹೇಳ್ತೀವಿ. ಇದಕ್ಕೆ ಅರ್ಶಿನ ಹಾಕ್ತಾಯಿದ್ದೀನಿ. ಅರ್ಶಿನ ಹಾಕಿ ಸ್ವಲ್ಪ ಇದನ್ನೆಲ್ಲ ರೆಡ್ ಇರೋದೆಲ್ಲ ಫುಲ್ಲು ವೈಟ್ ವೈಟ್ ಆಗಬೇಕು. ಅದಾದ ನಂತರ ಮಸಾಲೆಯನ್ನು ರುಬ್ಬಿ ಇದರೊಳಗಡೆ ಹಾಕ್ತೀವಿ. ಮುದ್ದೆ ರೆಡಿ ಆಯಿತು. ರಾಯನ್ಗೆ ಚಿಕನು ಆಲ್ರೆಡಿ ಹಾಕಿರ್ತೀನಿ. ಈಗ ಮಸಾಲೆ ಎಲ್ಲ ಹಾಕಿ ಇದ್ರ ಮೇಲ್ಗಡೆ ಸ್ವಲ್ಪ ಗರಂ ಮಸಾಲಾನ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಸಾಂಬಾರು ಇಡ್ತೀನಿ. ಈಗ ನನಗೆ ಇದನ್ನು ಎತ್ತಿಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಚಿಕನ್ ನನಗೆ ಆಲ್ಮೋಸ್ಟ್ ಅದಕ್ಕೆ ಇಷ್ಟ ಆಗಲ್ಲ ಕಂಡ. ಹಾಗಾಗಿ ಮೂಳೆನ ಅವರು ಚೆನ್ನಾಗಿ ಕಟ್ ಮಾಡಿಕೊಡ್ತಾರೆ ಚಿಕನ್ ಅಂಗಡಿಯವರು. ಪಾಂಡವಪುರದಲ್ಲಿ ನಮಗೆ ಹೇಮಾವತಿ ಕ್ವಾರ್ಟರ್ಸಲ್ಲಿ ಬೆಸ್ಟು ಅಂದರೆ ಇವರು. ನಾವು ಯಾವುದನ್ನು ಕೇಳ್ತೀವಿ, ನಾವು ಏನು ಹೇಳ್ತೀವಿ ಅದನ್ನೇ ಕಟ್ ಮಾಡಿಕೊಡ್ತಾರೆ. ಬನ್ನಿ, ಈಗ ನಾನು ಪೆಪ್ಪರ್ ಡ್ರೈ ಮಾಡ್ಕೊತಾ ಇದ್ದೀನಿ. ಪೆಪ್ಪರ್ ಅಂದರೆ ಒಂದು ಕರ್ಬೇವಿನ ಸೊಪ್ಪನ್ನ ಹಾಕಿ ಮಾಡೋಂಥದ್ದು. ಇದಕ್ಕೆ ಬಾಣಲಿಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಹಾಕೊಳ್ಳೋಂಗಿಲ್ಲ. ಬೆಳ್ಳುಳ್ಳಿನ ಜಜ್ಜಿ ಈಗ ಆಡಿಸಿಟ್ಟಿದ್ದಂಥ ಮಸಾಲೆಗೆ ಇದು ಕಾಯಿ ಏನೂ ಹಾಕಿಲ್ಲ, ಸಪ್ರೇಟಾಗಿ ಕಾಯಿ ಆಡಿಸ್ಕೊಂಡಿರೋದು ನಾನು. ಇದು ಮಸಾಲೆ ಎತ್ತಿಟ್ಕೊಂಡಿದ್ದೆ ಅದೇ ಮಸಾಲೆನ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ತಕ್ಷಣವೇ ಇದಕ್ಕೆ ನಾವು ನಾನು ಎತ್ತಿಟ್ಕೊಂಡಂಥ ಮೂಳೆ ಇದ್ರದ್ದು ಏನಿದೆ ಆ ಚಿಕನ್ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಯಾವುದೇ ಥರದ ಇದಿನ್ನೂ ಫ್ರೈ ಆಗದೇ ಚಿಕನ್ನ ಮತ್ತು ನೀರನ್ನ ಈಗಲೇ ಆ್ಯಡ್ ಮಾಡಬಾರ್ದು. ಅದೇ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಚಿಕನ್ನ ಹಾಕಬೇಕು. ಈಗ ನಾನು ಎತ್ತಿಟ್ಕೊಂಡಿದ್ದಂಥ ಮೂಳೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ದಪ್ಪ ಮೆಣಸಿನ್ಕಾಯನ್ನ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಬೇಯಿಸ್ತಾಯಿದ್ದೀನಿ. ಯಾಕೆಂದರೆ ಅದೊಂದು ಸ್ವಲ್ಪ ನೀರಲ್ಲೆಲ್ಲ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೆಂದರೆ, ಇದು ಅರಿಶಿನ ಈರುಳ್ಳಿನೇ ಬೇಯುವಾಗಲೇ ಎತ್ತಿಟ್ಕೊಂಡಿದ್ದೀನಿ, ಹಾಗಾಗಿ ನಾವು ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಫುಲ್ ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಾಗುತ್ತೆ. ಬನ್ನಿ, ಈಗ ಸಾಂಬಾರು ಬೇಯ್ತಾಯಿದೆ. ಈಗ ಮುದ್ದೆ ಕಟ್ಬಿಟ್ಟು ಹೊರಡೋಣ, ಲೇಟಾಗಿಬಿಟ್ಟಿದೆ. ನಾವು ಇಲ್ಲೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಮಾಡ್ಕೊತಾ ಇದ್ದೀವಿ. ಅಲ್ಲಿ ಗದ್ದೆಲ್ಲೂ ಸ್ವಲ್ಪ ಲೈಟಾಗಿ ತಿಂತೀವಿ, ಇಲ್ಲಿ ಮುದ್ದೆ ತಿನ್ಕೋತೀವಿ, ಅಲ್ಲಿ ಅನ್ನ ತಿಂತೀವಿ. ನೋಡಿ ಫ್ರೆಂಡ್, ರೆಡಿ ಆಯಿತು. ನಮಗೆ ಇಷ್ಟವಾದದ್ದು ಸಖತ್ ಇಷ್ಟ. ಇದು ಬೆಳಗ್ಗೆನೇ ಮಾಡಿದ್ದು, ವಯಸ್ಸು ಇವಾಗ ಕೊಡ್ತಾಯಿದ್ದೀನಿ. ಇದು ನೋಡ್ರೇ ಬಾಯಿ ನೀರು ಬರ್ತೈತೆ. ಈಗ ಬನ್ನಿ ತಿಂತಾಯಿದ್ದೀವಿ ಚೆನ್ನಾಗೆ. ಬ್ಯಾಟಿಂಗು ಭಾನುವಾರ ಅಂತೂ ಚಿಕನು ಮಟನ್ ಇರಲೇಬೇಕು, ಹಾಗಾಗಿ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆ. ರಾಯನ್ ಗುರಾಯಿಸ್ತಾ ಇರ್ತಾನೆ, ಅವನ್ಗೆ ಅವ್ನಿಗೆ ಹಾಕಿದ್ದೀವಿ ಇದು ಅಷ್ಟಾದ್ರೂ ನಾವು ತಿನ್ನೋದನ್ನು ನೋಡ್ತಾನೆ. ಇದು ಬರೀ ಬೋನು ಮೂಳೆ, ನನಗೆ ಇಷ್ಟವಾದದ್ದು ಚಿಕನಲ್ಲಿ ಮೂಳೆ ಮಾತ್ರ, ಖಂಡ ಎಲ್ಲ ಏನಿಲ್ಲ. ಹಾಗಾಗಿ ನಾನು ಇಲ್ಲಿ ತಿನ್ಕೊತಾ ಇದ್ದೀನಿ, ಪಾಪನೂ ಇಲ್ಲೇ ತಿಂತಾಯಿದ್ದಾಳೆ. ನಾವೀಗ ಹೊರಡ್ತಾ ಇದ್ದೀವಿ ಒದೆ ಸಮುದ್ರಕ್ಕೆ. ಬನ್ನಿ, ನಮ್ಮ ಗದ್ದೆ ಎಲ್ಲ ತೋರಿಸ್ತೀನಿ. ರಾಜು, ಅತ್ತೆ, ಮಾವ, ಅಮ್ಮ ಎಲ್ಲ ಟೊಮೊಟೊ ಕೀಳ್ತಾ ಇದ್ದಾರೆ. ಅವ್ರಿಗೆ ಊಟ ಕೊಡ್ತೀನಿ. ನೋಡಿ, ಇವಳಿಗೆ ತಂದೆ ದಿನ ಎರಡೆರಡು ತಿನ್ನು ಅಂತ ಮೇಡಮವ್ರು ಇಲ್ಲೇ ತಿನ್ಕೋತವ್ರೆ ಎಲ್ಲನೂ ಒಟ್ಟಿಗೆ. ದಿನ ಎರಡೆರಡು ಬಾದಾಮಿನ ಮಕ್ಳಿಗೆ ತಿನ್ನಿಸ್ಬೇಕು ಅಂದ್ಬಿಟ್ಟು ಈಗ ಖಾರ ಪುಡಿ ಸಾಮಾನು ತಗೊಬಂದಿದ್ದೀನಿ. ಖಾರ ಪುಡಿ ಸಾಂಬಾರೆಲ್ಲ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಲೈಟಾಗೆ ಒಂದೊಂದು ಕೆ ಜಿ ತಗೊಬಂದಿದ್ದೀನಿ. ಮನೆಗೆ ನಮ್ಮ ನಾವಿರೋದು ಮೂರು ಜನ ಇರೋದ್ರಿಂದ ನಾನು ಒಂದೊಂದು ಕೆ ಜಿನ ತಗೋತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಇದರಲ್ಲೇ ಅತ್ತೆ ಮಾವರು ಒಂದು ಸ್ವಲ್ಪ ಕೊಟ್ಟು ಕಳಿಸಿ, ನಾನು ಒಂದು ಸ್ವಲ್ಪ ಇಟ್ಕೋಬೇಕು. ಒಂದು ತ್ರೀ ಮಂತ್ಸು ಆಗುತ್ತೆ ನಮಗೆ, ಮೂರೇ ಜನ ಅಲ್ವಾ. ಹಾಗಾಗಿ ಇದು ವೆಜ್ಜಿಗೆ ಇದರಲ್ಲೇ ಒಂದು ಸ್ವಲ್ಪ ಇದು ಏನಿದು ರೆಡ್ ಚಿಲ್ಲಿ, ಅದನ್ನೇ ಮತ್ತು ಧನಿಯಾ ಪೌಡ್ರನ್ನು, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಮೆಣಸನ್ನು, ಅದು ಮಟನ್ ಸಾಂಬಾರಿಗೆ. ಇದು ಮೆಂತ್ಯ, ಜೀರಿಗೆ, ಮೆಣಸು, ಬೇಳೆ, ಕಡಲೆಬೇಳೆ, ಇದೆಲ್ಲ ಇದಕ್ಕೆ ವೆಜ್ಗೆ. ಈಗ ಒಣಗಾಕಿ ಓಡ್ತಾಯಿದ್ದೀವಿ ಫ್ರೆಂಡ್. ಬನ್ನಿ ನಮ್ಮ ಅದೇ ಸಮುದ್ರ ತೋರಿಸ್ತೀವಿ. ಊಟ ಎಲ್ಲ ಹಾಕೊಂಡಿದ್ದೀನಿ, ತಟ್ಟೆ ಎಲ್ಲನೂ, ಈರುಳ್ಳಿ ಮತ್ತು ನಿಂಬೆಹಣ್ಣು ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ. ಈಗ ನಾನು ಸಾನು ಓಡ್ತಾಯಿದ್ದೀವಿ. ಮುಖ ಏನೂ ತೊಳೆದಿಲ್ಲ, ಸಂಡೇ ಇರೋದ್ರಿಂದ ಇರೋದ್ರಲ್ಲೇ ಓಡ್ತಾಯಿದ್ದೀವಿ.
ಇನ್ನು ಇನ್ನು ಬಂದೇ ಇಲ್ಲ ನೀವು ಅಂತ.
ಏಯ್ ಬತ್ತವ ವಿಡಿಯೋ ಮಾಡೋ.
ಒಂದ್ ಅಂಶ ಬಂತು ಗಾಯ್ಸ್.
ಟೈಮ್ ಎಷ್ಟು ನೋಡ, ಟೈಮ್ ಎಷ್ಟು ನೋಡಲ್ಲ.
ಎಂದು ಹೇಳಲ ನಾನು ಮನಸ್ಸಿಲ್ಲದ ಈ ಮೆಮರಿಯಾಗಿದಂತೆ ಇದು ಮುಗಿಯದಾಡು.
ಏಯ್ ಟೈಮ್ ಎಷ್ಟು ನೋಡ, ಏಯ್ ಟೈಮ್ ಎಷ್ಟು ನೋಡ,
ನಾವು ವಿಡಿಯೋ ಮಾಡ್ತಾ ಇದೀವಿ ಸರ್.
ಟೈಮ್ ಎಷ್ಟು ನೋಡ.
ಟೈಮಾ
ಯಾವುದು ಹೌದು
ಲೆವೆನ್ ಕ್ಲಾಕ್.
ಆಲಿಯಾ
ಹಿಂಗೆ
ಗಾಯ್ಸ್ ಕಟ್ ಮಾಡಿ ಗಾಯ್ಸ್, ಇಲ್ಲಿಂದಾನೆ ಮಾಡಿ ಅಂದ ಗಾಯ್ಸ್, ಇವಾಗ ಸ್ಟಾರ್ಟ್ ಮಾಡಿ ಅಂದಿದ್ದು ಗಾಯ್ಸ್. ಕಟ್ ಮಾಡಿ ಗಾಯ್ಸ್, ಗಾಯ್ಸ್ ಕಟ್ ಮಾಡಿ.
ಕಟ್ ಮಾಡ, ಅಲ್ಲೇ ಆನ್ ಮಾಡಿದೀನಿ ಗಾಯ್ಸ್.
ಏನ್ ಮಾಡ್ತಾರ? ಇದೇ ನಮ್ಮ ತೋಟ, ಇದೇ ನಮ್ಮ
ಬುಲೆಟೇ ಕಾಣಿಸ್ತಾ ಇಲ್ಲ ಗೈಸ್.
ಬರ್ತಾ ಇದೀವಿ ನೋಡಿ ಗಾಯ್ಸ್. ಇದೇ ನಮ್ಮ ಗದ್ದೆ.
ಇಲ್ಲಿ ನಮ್ಮ ಬುಲೆಟ್, ಇದು ನಮ್ಮ ಸುಪ್ಪ, ಇದು ನಮ್ಮ ಬುಲೆಟು.
ಮುಂದೆ ಹೋಗಿ
ಇಲ್ಲಿ ನಮ್ಮ ಅಜ್ಜಿ ತಾತ ಯಾರು ಗೊತ್ತಿಲ್ಲ.
ಹೋಗಿ ಬಾ, ನೀವು ಬೇರೆ.
ಹಾ ಹೋಗಿ, ಇದೇ ಥರನೇ ಕಾಣಿಸ್ತದೆ
ಏ ಅಲ್ಲಿ ಹೋಗು ನೋಡು, ಆ ಕಡೆಗೆ ಹೋಗಿ.
ಏ ತಂತಿ ಅದ ಬಾವ, ಏ ತಂತಿ ಕಣ.
ಗಾಯ್ಸ್. ಗಾಯ್ಸ್ ನೋಡಿ ಗಾಯ್ಸ್, ಎತ್ತಕ್ಕೆ ಐತಲ್ಲ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಟೊಮೊಟೊ ಇದೆ,
ಅಲ್ಲಿ ಹೋಗು, ಅಲ್ಲಿ ಹೋಗು, ಇಲ್ಲಿ ಬಾಯ್ಲೆ.
ಟೊಮೊಟೊ ಇಲ್ಲಿ ಹಿಂಗೆ ಎತ್ತಬೇಕು ನಾವು.
ಜಾರ್ದೆ.
ಈಗ ರಾಜುಗೆ ಮುದ್ದೆ ಹಾಕ್ಕೊಡ್ತಾಯಿದ್ದೀನಿ, ಚಿಕನ್ ಸಾಂಬಾರು ಮುದ್ದೆ. ಬಿರಿಯಾನಿ ಮಾಡ್ತೀನಿ ಅಂದರೆ ಯಾವಾಗಲೂ ಬರೀ ಬಿರಿಯಾನಿನೇ ಮಾಡ್ತಿರಲ್ಲ, ಮುದ್ದೆ ಮಾಡ್ಕೊಬರ್ರೋ ಅಂತೂ ನಮ್ಮ ಸಾಕವ್ವ. ಹಾಗಾಗಿ ಮುದ್ದೆ ಮಾಡ್ಕೊಂಡು ತಗೊಬಂದಿದ್ದೀವಿ, ತಿಂತಾಯಿದ್ದಾರೆ. ಬನ್ನಿ ನೋಡಿ, ನಮ್ಮ ಅತ್ತೆ ನಮ್ಮ ಮಾವ ಪಾಪ ಕ್ರೇಟ್ಗೆಲ್ಲ ಹಾಕಿದ್ದಾರೆ. ಟೊಮೊಟೊ ಸ್ವಲ್ಪ ರೈಟ್ ಜಾಸ್ತಿ ಆಗಬೇಕು ಅಂದ್ಕೊಂಡ್ವಿ, ಆಗಿಲ್ಲ ಫ್ರೆಂಡ್. ಬರೀ ಐನೂರ ಅರವತ್ತು ರೂಪಾಯಿ ಆಗಿದೆ ರಾಜು. ಫಸ್ಟ್ ದಿನ ಪರವಾಗಿಲ್ಲ, ಚೆನ್ನಾಗಿತ್ತು. ಈಗ ನಾನ್ನೂರ ಅರವತ್ತಾಗಿದೆ. ಇರಲಿ, ದೇವರಿದ್ದಾನೆ. ರಾಜು ಚಿಕನ್ ಆದರೆ ಬ್ಯಾಟಿಂಗ್ ಮಾಡ್ತಾಯಿರ್ತಾರೆ ಮುದ್ದೆನ. ಇದು ನಮ್ಮ ಒದೆ ಸಮುದ್ರ. ಫ್ರೆಂಡ್, ಏನೋ ಒಂದು ಹಾಕಿದ್ದೆ ನಾನು ಶಾರ್ಟ್ ವೀಡಿಯೋನ, ನಾನು ಕುಡ್ಕನ ಮಗಳು ಎರಡು ಎಕರೆ ಜಮೀನು ತಗೊಂಡಿದ್ದೀನಿ ಅಂತ. ಫ್ರೆಂಡ್, ಹಾಕಿದ್ದು ಹತ್ತು ನಿಮಿಷಕ್ಕೆ ಎಲ್ಲರಿಗೂ ಊರಾತ್ಕೊಬಿಟ್ಟಿತ್ತು ಫ್ರೆಂಡ್. ಹೆಂಗೆ ಆಗಿತ್ತು ಅಂದರೆ ಪೆಟ್ರೋಲೇ ಹಾಕೋದು ಬೇಡ, ಹಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ವೀಡಿಯೋನ ಡಿಲೀಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಅದನ್ನು ಏನಾದರೂ ಮಾಡೋದಾಗ ನಾನು ಶೇರ್ ಮಾಡ್ತೀನಿ ಅದನ್ನೆಲ್ಲ. ಈಗಲೇ ಏನು ಬೇಡ, ಈಗ ಮಾಡಿದ್ದಕ್ಕೇ ಆಲೇ ಫುಲ್ಲು ಪೆಟ್ರೋಲೇ ಹಾಕೊಂಡು ಹಾಕಬಿಟ್ಟವ್ರೆ. ನಾನು ಹೇಳೋದಷ್ಟೇ, ಎಲ್ಪ್ ಅಂತೂ ಮಾಡಲ್ಲ ದಯವಿಟ್ಟು. ಇನ್ನೊಬ್ಬರು ಏನಾದ್ರು ತಗೊಂಡಾಗ ನೀವು ಹುರ್ಕೋಬೇಡಿ, ಎಲ್ಲಿಂದ ಬರುತ್ತೆ ಹೆಂಗೆ ಏನು ಅಂತ ತರ್ಡ್ ಕ್ಲಾಸ್ ಥರ ಥಿಂಕ್ ಮಾಡಬೇಡಿ. ಆಲ್ಮೋಸ್ಟ್ ಅಲ್ಲೂ ನನಗೆ ಏನಕ್ಕೆ ಈ ಭಾಷೆ ಯೂಸ್ ಮಾಡಬೇಕು ಅನ್ನೋ ಅಷ್ಟು ನೋವಾಗ್ಬಿಡ್ತು, ಏನು ಮಾಡ್ತಾವ್ರೆ ಹೆಂಗೆ ಅಂತ. ಫ್ರೆಂಡ್, ನಿಮ್ಮ ದುಡ್ಡಲ್ಲಂತೂ ಬದುಕಲ್ಲ, ಯಾಕೆಂದರೆ ನಮಗೆ ಹುಟ್ಟು ಸ್ವಾಭಿಮಾನಿ. ನಾಲ್ಕು ಜನಕ್ಕೆ ಕೊಡೋಂಥವ್ರು ನಾವು, ಯಾರ ದುಡ್ಡನ್ನೂ ಏನೂ ಮಡಿಕೊಳ್ಳಲ್ಲ, ದೇವರನ್ನ ನಿಧಾನೆ ನೋಡ್ಕೊತಾನೆ ಅಂತ ಇರ್ತೀವಿ. ಆಲ್ಮೋಸ್ಟ್ ಅಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ತೊಗೊಂಡಿರೋದು ಫ್ರೆಂಡ್, ಚೀಟಿ ಹಾಕಿ ಫಂಡ್ ಫಂಡ್ ಚೀಟಿ ಎಲ್ಲ ಹಾಕಿ ತೊಗೊಂಡಿರೋದು. ಈಗ ಹೊರಡ್ತಾ ಇದ್ದೀವಿ, ಬಂದು ಪಾಂಡವಪುರಕ್ಕೆ ಹೊರಡ್ತಾ ಇದ್ದೀವಿ ಫ್ರೆಂಡ್. ದಯವಿಟ್ಟು ಎಲ್ಪ್ ಅಂತೂ ಮಾಡೋಕ್ಕಾಗಲ್ಲ, ಯಾರ ಬಗ್ಗೆನೂ ಏನು ಮಾತಾಡಬೇಡಿ, ಹುರ್ಕೊಳ್ಳಿ, ಹುರ್ಕೊಳ್ಳೋರು ಹೆಂಗಿದ್ರು ಹುರ್ಕೋತೀರ, ತಲೆ ಕೆಡ್ಸ್ಕೊಳ್ಳಲ್ಲ, ಮುಂದೆ ಬರ್ತಾ ಇರ್ತೀವಿ ಗಾಯ್. ಇವತ್ತಾಗಿತ್ತು ನಮ್ಮ ಈ Sunday special. Thank you so much watching friend. ನನ್ನ ಶತ್ರುಗಳಿಗೆ ಹೇಳಿದ್ದು, ನೀವು ನಿಮ್ಮ ದುಡ್ಡಂತೂ ಬದುಕಲ್ಲ ಅಂತ ಫ್ರೆಂಡ್. ಚೆನ್ನಾಗಿರಲಿ, ನನ್ನ ಶತ್ರುಗಳಿದ್ರೇ ನಾವು ಅಲರ್ಟ್ ಆಗಿರ್ತೀವಿ ಅಂತ ಮರಾಠಿ ಬೈ ಹೇಳಿದ್ದಾರೆ. ಅವ್ರ ಆಶೀರ್ವಾದದಿಂದಲೇ ನಾನು ಚೆನ್ನಾಗಿದ್ದೀನಿ. Thank you so much. ಹೀಗೆ ನೋಡ್ತಾ ಇರಿ ಜಾನು ದೊಡ್ಡ ಪಪ್ಪಯ್ಯ ಕನ್ನಡ ವ್ಲಾಗ್ಸ್.